ಹಾಯ್ ಸ್ನೇಹಿತರೆ, welcome to Charan Spiritual YouTube channel. ಸ್ನೇಹಿತರೆ, ಪ್ರತಿಯೊಬ್ಬರ ಮನೆಗೆ lakshmi devi ಬರಬೇಕು ಎನ್ನುವುದು ಎಲ್ಲರ ಕನಸು. ಏಕೆಂದರೆ lakshmi devi ಹಣ ಯಾವುದು ಇಲ್ಲದೆ ಜೀವನ ನಡೆಸಲು ಸಾಧ್ಯವಿಲ್ಲ ಸ್ನೇಹಿತರೆ. lakshmi devi ಬಂದರೆ ಹಣ ನಮ್ಮ ಮನೆಯಲ್ಲಿ ಏರಿಳಿತವಾಗಿ ಬರುತ್ತದೆ. ಅದೇ lakshmi devi ನಮ್ಮ ಮನೆಯಿಂದ ಹೋದರೆ ನಾವು ಯಾವ ಕಸಕ್ಕೂ ಕೀಳಾಗಿ ಹೋಗಿಬಿಡುತ್ತೀವಿ ಸ್ನೇಹಿತರೆ. ಅಂತಹ lakshmi ದೇವಿಯನ್ನು ಯಾರು ಕೂಡ ಬರುವುದು ಬೇಡ ಎನ್ನುವುದಿಲ್ಲ. ಎಷ್ಟೇ ಕೋಟ್ಯಾಧೀಶ್ವರನಾಗಲಿ, ಎಷ್ಟೇ ಲಕ್ಷಾಧೀಶ್ವರನಾಗಲಿ, ಇನ್ನು ನನ್ನ ಮನೆಗೆ lakshmi devi ಆಗಮನ ಆಗಲಿ ಎನ್ನುವುದೇ ಹೆಚ್ಚು ಸ್ನೇಹಿತರೆ. ಹಾಗಾದರೆ ನಾವು lakshmi ದೇವಿಯನ್ನು ಮನೆಗೆ ಬರಮಾಡಿಕೊಳ್ಳುವುದು ಹೇಗೆ, ನಮ್ಮ ಮನೆಯಲ್ಲಿ ಸಂಪತ್ತನ್ನು ಹೆಚ್ಚಿಸಿಕೊಳ್ಳುವುದು ಹೇಗೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೈ lakshmi devi ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಶುಕ್ರವಾರ ಲಕ್ಷ್ಮಿ ಮುಂದೆ ಇವುಗಳನ್ನೀಟ್ಟರೆ ಸಂಪತ್ತಿನ ಮೇಲೆ ಸಂಪತ್ತು. ಶುಕ್ರವಾರದ ದಿನದಂದು ನಾವು ಈ ಕೆಲಸಗಳನ್ನು ಮಾಡುವ ಮೂಲಕ lakshmi ದೇವಿಯ ಅನುಗ್ರಹದಿಂದ ಧನ, ಸಂಪತ್ತು, ಸಮೃದ್ಧಿಯನ್ನು ಪಡೆದುಕೊಳ್ಳುತ್ತೀವಿ. ಶುಕ್ರವಾರದ ದಿನದಂದು ನಾವು ಯಾವ ಕೆಲಸಗಳನ್ನು ಮಾಡಿದರೆ ಧನಾಗಮನ ಆಗುತ್ತೆ. ಶುಕ್ರವಾರ ತಪ್ಪದೇ ಈ ಕೆಲಸಗಳನ್ನು ಮಾಡಿ ಸ್ನೇಹಿತರೆ. ಶುಕ್ರವಾರದ ದಿನದಂದು lakshmi ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳುವ ಮೂಲಕ ವ್ಯಕ್ತಿಯು ಸಂತೋಷ, ಸಮೃದ್ಧಿ, ಭೌತಿಕ ಸಂಪತ್ತು ಮತ್ತು ಆರ್ಥಿಕ ಸ್ಥಿರತೆಯನ್ನು ಹೊಂದುತ್ತಾನೆ ಎಂದು ಹೇಳಲಾಗಿದೆ. ಶುಕ್ರವಾರದ ದಿನದಂದು lakshmi ದೇವಿಯು ಜನರಿಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ಕರುಣಿಸುತ್ತಾಳೆ. ಶುಕ್ರವಾರದ ದಿನದಂದು lakshmi ದೇವಿಯನ್ನು ಪೂಜಿಸುವುದರ ಮೂಲಕ ಜನರು ಬಡತನದಿಂದ ಕೂಡ ಪರಿಹಾರವನ್ನು ಪಡೆದುಕೊಳ್ಳಬಹುದಾಗಿದೆ. ಶುಕ್ರವಾರದ ದಿನದಂದು ನಾವು lakshmi ದೇವಿಗೆ ಸಂಬಂಧಿಸಿದ ಈ ಕೆಲಸಗಳನ್ನು ಮಾಡುವ ಮೂಲಕ ನಮ್ಮ ಆರ್ಥಿಕ ಸ್ಥಿತಿಯು ಸದೃಢವಾಗುವುದು. ಶುಕ್ರವಾರದ ದಿನ ಯಾವ ಕೆಲಸ ಮಾಡಿದರೆ lakshmi ದೇವಿಯು ಸಂಪತ್ತು, ಸಮೃದ್ಧಿ ಮತ್ತು ಹಣವನ್ನು ಕರುಣಿಸುತ್ತಾಳೆ ಎಂಬುದನ್ನು ಸಂಪೂರ್ಣವಾಗಿ ತಿಳಿಯುತ್ತಾ ಹೋಗೋಣ ಬನ್ನಿ. ಶುಕ್ರವಾರ lakshmi ದೇವಿಯ ಈ ಫೋಟೋಗೆ ಪೂಜೆ ಮಾಡಿ. ಶುಕ್ರವಾರದ ದಿನದಂದು ನಾವು ಮನೆಗೆ ಕಮಲದ ಹೂವಿನ ಮೇಲೆ ಕುಳಿತಿರುವ lakshmi ದೇವಿಯ ವಿಗ್ರಹ ಅಥವಾ ಫೋಟೋವನ್ನು ಮನೆಗೆ ತಂದು ದೇವರ ಕೋಣೆಯಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡುವುದು ಮತ್ತು ಅದನ್ನು ಪೂಜಿಸುವುದು ನಮ್ಮ ಜೀವನಕ್ಕೆ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. lakshmi ದೇವಿಯ ಈ ಫೋಟೋವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದ ಬಳಿಕ ದೇವಿಗೆ ಹೂವು, ಹಣ್ಣುಗಳನ್ನು ಅರ್ಪಿಸಿ ಧೂಪ ಮತ್ತು ದೀಪಗಳನ್ನು ಬೆಳಗಿ ಪೂಜೆಯನ್ನು ಮಾಡಬೇಕು. ಹಾಗೆ lakshmi ದೇವಿಗೆ ಪ್ರಿಯವಾದಂತಹ ಸಿಹಿಯನ್ನು ನೈವೇದ್ಯವಾಗಿ ಮಾಡಿ ನೀವು ಪೂಜೆಯನ್ನು ಮಾಡುತ್ತಾ ಬಂದರೆ ಖಂಡಿತ ನಿಮಗೆ ಹಣದ ಸುರಿಮಳೆ ಆಗುತ್ತದೆ. ಇನ್ನು ಎರಡನೆಯದಾಗಿ ನಾಣ್ಯವನ್ನು ಪೂಜಿಸಿ.
ಶುಕ್ರವಾರ 1 ರೂಪಾಯಿ ನಾಣ್ಯವನ್ನು ತೆಗೆದುಕೊಂಡು ಅದನ್ನು ಮನೆಯ ದೇವರ ಕೋಣೆಯಲ್ಲಿ lakshmi deviಯ ವಿಗ್ರಹ ಅಥವಾ ಫೋಟೋದ ಮುಂದೆ ಇರಿಸಿ. lakshmi deviಯ ಪೂಜೆಯ ಜೊತೆಗೆ ನಾಣ್ಯವನ್ನು ಸಹ ಪೂಜಿಸಿ. ಪೂಜೆ ಮಾಡಿದ ನಾಣ್ಯವನ್ನು ಒಂದಿಷ್ಟು ಸಮಯ ದೇವರ ಕೋಣೆಯಲ್ಲಿ ಇಡಿ. ಮರುದಿನ ಈ ನಾಣ್ಯವನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಪರ್ಸ್ನಲ್ಲಿ ಅಥವಾ ತಿಜೋರಿಯಲ್ಲಿ ಇಟ್ಟುಕೊಳ್ಳಿ. ತಿಜೋರಿ ಎಂದರೆ ನಿಮ್ಮ ಬೀರ್ನಲ್ಲಿ ಇಟ್ಟುಕೊಳ್ಳಿ. ಇದು ನಿಮ್ಮನ್ನು ಅದೃಷ್ಟವಂತರನ್ನಾಗಿ ಮಾಡುವುದು. ಸ್ನೇಹಿತರೆ, ನಾಣ್ಯ ಎಂದರೆ lakshmi deviಗೆ ಪ್ರಿಯ. ಅದರಲ್ಲೂ ನಾಣ್ಯಗಳನ್ನು ಕಂಡರೆ lakshmi devi ಅತಿ ಶೀಘ್ರವಾಗಿ ಒಲಿಯುತ್ತಾಳೆ. ನಾವು ನೋಟನ್ನು ಹೆಚ್ಚಾಗಿ ಪೂಜೆಗೆ ಬಳಸುವ ಬದಲು ನಾಣ್ಯವನ್ನು ಹೆಚ್ಚಾಗಿ ಪೂಜೆಗೆ ಬಳಸಬೇಕು ಸ್ನೇಹಿತರೆ. ಅಂತಹ 1 ರೂಪಾಯಿ ನಾಣ್ಯವನ್ನು ನೀವು ನಿಮ್ಮ ದೇವರ ಕೋಣೆಯಲ್ಲಿ lakshmi ವಿಗ್ರಹದ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ, ಪೂಜೆ ಆಗಿ 1 ತಾಸು ಅಲ್ಲೇ ಬಿಟ್ಟು ಆನಂತರ ಆ ನಾಣ್ಯವನ್ನು ಒಂದು ಕೆಂಪು ವಸ್ತ್ರಕ್ಕೆ ಗಂಟನ್ನು ಕಟ್ಟಿ ನಿಮ್ಮ ಪರ್ಸ್ನಲ್ಲಿಟ್ಟುಕೊಂಡರೆ ಅಥವಾ ನಿಮ್ಮ ಬೀರ್ನಲ್ಲಿಟ್ಟುಕೊಂಡರೆ ಖಂಡಿತ ನಿಮ್ಮ ಜೀವನ ಸುಧಾರಿಸುತ್ತಾ ಹೋಗುತ್ತದೆ ಸ್ನೇಹಿತರೆ. ಇನ್ನು ಪೂಜೆಯಲ್ಲಿ ಶಂಖವನ್ನು ಇಡಿ. ಶುಕ್ರವಾರದ ದಿನದಂದು lakshmi deviಯನ್ನು ಒಲಿಸಿಕೊಳ್ಳಲು ಶಂಖವನ್ನು ಬಳಸಿಕೊಳ್ಳಬೇಕು. ಶುಕ್ರವಾರ lakshmi deviಯ ವಿಗ್ರಹ ಅಥವಾ ಫೋಟೋದ ಮುಂದೆ ಶಂಖವನ್ನು ಇಟ್ಟು ದೇವಿಗೆ ತುಪ್ಪದ ದೀಪವನ್ನು ಹಚ್ಚಿಡಿ. lakshmi deviಯು ಶಂಖವನ್ನು ಇಷ್ಟಪಡುವುದರಿಂದ ಇದು ನಿಮಗೆ ಧನ ಮತ್ತು ಉದ್ಯಮ ಮತ್ತು ಉತ್ತಮ ಆರೋಗ್ಯವನ್ನು ನೀಡುತ್ತದೆ. ಇದನ್ನು lakshmi deviಯ ಮುಂದಿಟ್ಟು ಪೂಜಿಸಿ. ಶುಕ್ರವಾರ ಒಂದು ಸಣ್ಣ ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಂಡು ಅದರಲ್ಲಿ ಅಕ್ಕಿಯನ್ನು ತುಂಬಿಸಿ ಅಕ್ಕಿಯ ಮೇಲೆ 1 ರೂಪಾಯಿ ನಾಣ್ಯ ಮತ್ತು ಅರಿಶಿನದ ಕೊಂಬನ್ನು ಇರಿಸಿ. ಇದರ ನಂತರ ಪಾತ್ರೆಯನ್ನು ಮುಚ್ಚಳದಿಂದ ಮುಚ್ಚಿ lakshmi deviಯ ಮುಂದಿಟ್ಟು ಪೂಜೆಯನ್ನು ಮಾಡಬೇಕು. ನಂತರ ಈ ಪಾತ್ರೆಯನ್ನು ಪುರೋಹಿತರಿಗೆ ದಾನ ಮಾಡಿ. ಇದು ಸಂಪತ್ತನ್ನು ಹೆಚ್ಚಿಸುತ್ತದೆ. ಶುಕ್ರವಾರದ ದಿನದಂದು ನೀವು ಈ ಕೆಲಸಗಳನ್ನು ಮಾಡುವುದರಿಂದ ಹಾಗೂ ಇದರೊಂದಿಗೆ lakshmi deviಯ ಪೂಜೆಯನ್ನು ಮಾಡುವುದರಿಂದ ನಿಮ್ಮ ಮನೆಯಲ್ಲಿನ ಹಣಕಾಸಿನ ಸಮಸ್ಯೆಗಳು ಪರಿಹಾರ ಆಗುವುದು. ಧನ, ಧಾನ್ಯ ಮತ್ತು ಸಂಪತ್ತು ನಿಮ್ಮ ಮನೆಯಲ್ಲಿ ತುಂಬಿರುವುದು. ಇಷ್ಟೇ ಅಲ್ಲ ಸ್ನೇಹಿತರೆ, ನಿಮ್ಮ ಆರೋಗ್ಯದಲ್ಲಾಗಬಹುದು, ನಿಮ್ಮ ಮನೆಯಲ್ಲಾಗಬಹುದು, ನೀವು ಏಳಿಗೆಯನ್ನು ಕಾಣಬಹುದು. ಇದರ ಜೊತೆಗೆ ಕಮಲದ ಬೀಜದ ಮಾಲೆ ಅಥವಾ ಕಮಲದ ಬೀಜವನ್ನು ತಂದು ಕೂಡ ಶುಕ್ರವಾರ ನಿಮ್ಮ ಮನೆಯಲ್ಲಿ ಇಟ್ಟು ನಿಯಮಿತವಾಗಿ ಪೂಜೆ ಮಾಡುತ್ತಾ ಬಂದರೆ ನಿಮ್ಮ ಜೀವನದಲ್ಲಿ ನೀವು ಸಂಪತ್ತು, ಐಶ್ವರ್ಯ, ಕೋಟ್ಯಾಧೀಶ್ವರನ್ನ ಆಗುವುದನ್ನು ಯಾರಿಂದಲೂ ಕೂಡ ತಪ್ಪಿಸಲು ಸಾಧ್ಯವಿಲ್ಲ ಸ್ನೇಹಿತರೆ. lakshmi deviಯನ್ನು ಒಲಿಸಿಕೊಳ್ಳುವ ಪರಿ ನಮಗೆ ತಿಳಿದಿರಬೇಕು. ಏಕೆಂದರೆ lakshmi devi ಒಲಿದರೆ ಅವರ ಬಾಳೆ ಬಂಗಾರ ಸ್ನೇಹಿತರೆ. ಅದೇ lakshmi devi ಮುನಿಸಿಕೊಂಡು ಹೋದರೆ ಅವರ ಜೀವನ ಯಾರಿಗೂ ಬೇಡದಂತಹ ಜೀವನ ಆಗಿಬಿಡುತ್ತದೆ ಸ್ನೇಹಿತರೆ. lakshmi deviಯನ್ನು ಒಲಿಸಿಕೊಳ್ಳಲು ನಾನಾ ರೀತಿಯ ಮಂತ್ರಗಳಿವೆ, lakshmi deviಯ ಪೂಜೆ ಮಾಡುವ ವಿಧಾನಗಳಿವೆ. ಅವೆಲ್ಲವನ್ನ ಕೂಡ ಈಗಾಗಲೇ ತಿಳಿಸಿದ್ದೀನಿ ಸ್ನೇಹಿತರೆ. ಇನ್ನು ಕೆಲವು ಒಂದು ವಿಡಿಯೋಗಳಲ್ಲಿ lakshmi deviಯ ಪವರ್ಫುಲ್ ಆದಂತಹ ಮಂತ್ರಗಳನ್ನು ಕೂಡ ತಿಳಿಸಿಕೊಡುತ್ತೇನೆ.
ಹಾಗೆ lakshmi deviಯ ಮಂತ್ರಗಳನ್ನು ನೀವು ಪಠಿಸುತ್ತಾ ಬಂದರೆ ಖಂಡಿತ lakshmi deviಯ ಅನುಗ್ರಹದ ಜೊತೆಗೆ ನಿಮಗೆ ಅದೃಷ್ಟವೂ ಒಲಿಯುತ್ತದೆ ಸ್ನೇಹಿತರೆ. ಇನ್ನು ನಾನಾ ರೀತಿ ವಿಡಿಯೋಗಳಲ್ಲಿ ನಾನು ತಿಳಿಸಿಕೊಟ್ಟಿದ್ದೀನಿ. ಮೊದಲು ನಿಮ್ಮ ಮನೆ ಹಾಗೂ ನಿಮ್ಮ ಮನಸ್ಸನ್ನು ಸ್ವಚ್ಛವಾಗಿಟ್ಟುಕೊಳ್ಳಿ. lakshmi devi ಒಲಿಯುವುದೇ ಯಾರ ಮನೆ ಸ್ವಚ್ಛ ಆಗಿರುತ್ತದೆ, ಯಾರ ಮನೆಯಲ್ಲಿ ಅತಿ ಹೆಚ್ಚಾಗಿ ಪೂಜೆ ಪುನಸ್ಕಾರಗಳು ನಡೆಯುತ್ತದೆ ಅಂಥವರ ಮನೆಯಲ್ಲಿ ಮಾತ್ರ lakshmi devi ನೆಲೆಸುತ್ತಾಳೆ ಸ್ನೇಹಿತರೆ. ನೀವು ಶುಕ್ರವಾರದಂದು ಯಾವುದೇ ಕಾರಣಕ್ಕೂ ನಿಮ್ಮ ಕೈಲಿ ಇರುವ ಉಗ್ರಗಳನ್ನು ಕತ್ತರಿಸಬಾರದು ಹಾಗೂ ಸಂಜೆ ಸಮಯದಲ್ಲಿ ತಲೆಯನ್ನು ಬಾಚಬಾರದು. ಇನ್ನು ಮನೆಯನ್ನು ಹೇಗೆ ಬೇಕಾಗಿ ಇಟ್ಟುಕೊಳ್ಳಬೇಡಿ, ಸ್ವಚ್ಛವಾಗಿಟ್ಟುಕೊಳ್ಳಿ. ಇನ್ನು ಶುಕ್ರವಾರ ಮನೆ ಒರೆಸುವಾಗ, ದೇವರ ಕೋಣೆಯನ್ನು ಸ್ವಚ್ಛಗೊಳಿಸುವಾಗ ನೀವು ನೀರಿಗೆ ಸ್ವಲ್ಪ ಅರಿಶಿಣ, ಉಪ್ಪು ಹಾಗೂ ಸ್ವಲ್ಪ ಗೋಮೂತ್ರವನ್ನು ಬೆರೆಸಿ ಮನೆಯನ್ನು ಸ್ವಚ್ಛ ಮಾಡಿಕೊಳ್ಳಿ ಸ್ನೇಹಿತರೆ. ಇದು ಖಂಡಿತ ನಿಮ್ಮ ಮನೆಯಲ್ಲಿ ಇರುವಂತಹ ದಾರಿದ್ರ್ಯವನ್ನು ಹೊರಗಾಕಿ lakshmi deviಯ ಆಗಮನಕ್ಕೆ ದಾರಿಯನ್ನು ಮಾಡಿಕೊಡುತ್ತದೆ. ನಾವು ಹೇಗೆ ಬೇಕಾಗೆ ಪೂಜೆ ಪುನಸ್ಕಾರಗಳನ್ನು ಮಾಡಬಾರದು. ಯಾವುದಾದರೂ ಪುರೋಹಿತರನ್ನು ತಿಳಿದುಕೊಂಡು ಅಥವಾ ಕೇಳಿಕೊಂಡು ಪೂಜೆ ಪುನಸ್ಕಾರಗಳನ್ನು ಮಾಡುವುದರಿಂದ ಖಂಡಿತ ನಿಮ್ಮ ಮನೆಯಲ್ಲಿ lakshmi devi ನೆಲೆಸುತ್ತಾಳೆ. ಯಾರೇ ಆಗಲಿ ಸ್ನೇಹಿತರೆ, ಹೇಗೆ ಬೇಕಾಗಿ ಪೂಜೆ ಮಾಡಿದರೆ ಆ ಮನೆ ದಾರಿದ್ರ್ಯದಿಂದ ಕೂಡುತ್ತದೆ ಹೊರತು lakshmi devi ಆಗಮನವಾಗಲಿ ಅಥವಾ ಹಣಕಾಸಿನಲ್ಲಾಗಲಿ ಆರೋಗ್ಯದಲ್ಲಾಗಲಿ ಸಮೃದ್ಧಿ ಕಾಣಲು ಸಾಧ್ಯವಿಲ್ಲ ಸ್ನೇಹಿತರೆ. ಯಾರೇ ಆಗಬಹುದು, lakshmi deviಯ ಆಗಮನ ಬೇಕು ಎನ್ನುವವರು ನಾವು ಪೂಜೆ ಪುನಸ್ಕಾರಗಳ ಜೊತೆಗೆ ನಾವು ಕೂಡ ಕಷ್ಟಪಟ್ಟು ಕೆಲಸ ಮಾಡಬೇಕು. ನಾವು ಸುಮ್ಮನೆ ಮನೆಯಲ್ಲಿ ಕುಳಿತು ನಾವು ದುಡ್ಡು ಬರಲಿ ಅಥವಾ ನನ್ನ ಮನೆಗೆ ಏಳಿಗೆ ಆಗಲಿ ಎಂದರೆ ಖಂಡಿತ ಆಗುವುದಿಲ್ಲ. ನಾವು ಕಷ್ಟಪಟ್ಟು ಕೆಲಸ ಮಾಡಿ ಆನಂತರ ನಾವು ದೇವರಲ್ಲಿ ಬೇಡಿಕೊಳ್ಳಬೇಕು, ನನ್ನ ಕಷ್ಟಕ್ಕೆ ಪ್ರತಿಫಲವಾಗಿ ನೀನು ಕರುಣಿಸು ದೇವಿ ಅಥವಾ ಕರುಣಿಸು ತಂದೆ ಎಂದು. ಸುಮ್ಮನೆ ಮನೆಯಲ್ಲಿ ಕೂತು ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತದೆಯಾ ಎನ್ನುವ ಕಾಲ ಹೋಯಿತು ಸ್ನೇಹಿತರೆ. ನಾವು ಮಾಡುವ ಕೆಲಸವನ್ನು ಕೂಡ ನಾವು ಮಾಡಿ ಆನಂತರ ನಾವು ದೇವರ ಮೊರೆಯನ್ನು ಮಾಡಬೇಕು. ಏಕೆಂದರೆ ನಾವು ಸುಮ್ಮನೆ ಮನೆಯಲ್ಲಿ ಕುಳಿತು ಮಂತ್ರವನ್ನು ಪಠಣೆ ಮಾಡುವುದರಿಂದ ದುಡ್ಡು ಬರುವುದಿಲ್ಲ. ಅದರ ಜೊತೆಗೆ ಕೆಲಸವನ್ನು ಕೂಡ ಮಾಡಬೇಕು ಸ್ನೇಹಿತರೆ. ಇಲ್ಲಿ ನಿಮಗೆ ಇಷ್ಟ ಇದ್ದರೆ ಮಾತ್ರ ಇವುಗಳನ್ನು ಮಾಡಿ. ಇಲ್ಲಿ ಯಾರಿಗೂ ಕೂಡ ಪ್ರಚೋದನೆ ಮಾಡುತ್ತಿಲ್ಲ, ನೀವು ಮಾಡಲೇಬೇಕು ಎನ್ನುವುದು. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೈ lakshmi devi ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.